ಚಲನಚಿತ್ರೋದ್ಯಮದ ಎಲ್ಲ ವಿಭಾಗವನ್ನು ಗಮನದಲ್ಲಿಟ್ಟುಕೊಂಡು ನೂತನವಾಗಿ ಕರ್ನಾಟಕದ ಫಿಲಂ ಅಸೋಸಿಯೇಷನ್ ಆರಂಭಿಸಲಾಗಿದೆ ಎಂದು ಅಸೋಸಿಯೇಷನ್ ಸದಸ್ಯ ಡಾಕ್ಟರ್ ಎನ್ ಎಂ ಪ್ರಹ್ಲಾದ್ ತಿಳಿಸಿದರು. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ಚಿತ್ರರಂಗದ ಹಿತದೃಷ್ಟಿಯಿಂದ ಹೊಸ ಕಲಾವಿದರು ಹಾಗೂ ಹಿರಿಯ ಕಲಾವಿದರು ಜತೆಗೂಡಿ ಸಂಘವನ್ನು ಸ್ಥಾಪಿಸಲಾಗಿದೆ. ಮೂವಿ ಬ್ಯಾನರ್ ಆಜೀವ ಸದಸ್ಯತ್ವಕ್ಕೆ ಐದು ಸಾವಿರ ರೂಪಾಯಿ, ಮೂವಿ ಟೈಟಲ್ ನೋಂದಣಿಗೆ ಐನೂರು ರೂಪಾಯಿ ನಿಗದಿ ಮಾಡಲಾಗಿದೆ ಎಂದರು. ಸಿನಿಮಾಕ್ಕೆ ಸಂಬಂಧಪಟ್ಟ ಕಲಾವಿದರು, ನಿರ್ದೇಶಕರು, ಕ್ಯಾಮರಾಮನ್, ಡ್ಯಾನ್ಸ್, ಸಂಗೀತ, ಫೈಟ್ ಮಾಸ್ಟರ್ ಹೀಗೆ ಎಲ್ಲ ವಿಭಾಗದ ಆಜೀವ ಸದಸ್ಯತ್ವಕ್ಕೆ ಎರಡು ಸಾವಿರ ರೂಪಾಯಿ ನೋಂದಣಿ ಶುಲ್ಕ ನಿಗದಿ ಮಾಡಲಾಗಿದೆ. ಇಲ್ಲಿ ಸದಸ್ಯ ಸದಸ್ಯತ್ವ ಪಡೆದವರು ಅಸೋಸಿಯೇಷನ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಹುದಾಗಿದೆ, ಮತ ಹಾಕುವ ಹಕ್ಕು ಇರುತ್ತದೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ಇನ್ನು ಕಲಾವಿದರಲ್ಲಿಯೂ ಸಾಕಷ್ಟು ಬಡವರಿದ್ದಾರೆ. ಅಂಥವರಿಗೆ ಫುಡ್ ಕಿಟ್ ಸೌಲಭ್ಯ ನೀಡಲು, ಆರೋಗ್ಯ ವೆಚ್ಚಕ್ಕೆ ಐವತ್ತು ಸಾವಿರ ನೆರವು ನೀಡಲು ಚಿಂತನೆ ನಡೆಸಲಾಗಿದೆ. ಎಲ್ಲ ಜಿಲ್ಲೆಗಳಲ್ಲಿನ ಕಲಾವಿದರು ಇದರಲ್ಲಿ ನೋಂದಾಯಿಸಿಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು. ಇನ್ನು ಅಸೋಸಿಯೇಷನ್ ಅಧ್ಯಕ್ಷ ಎಂ ಎಸ್ ರವೀಂದ್ರ ಮಾತನಾಡಿ, ಈಗಿರುವ ಫಿಲಂ ಚೇಂಬರ್ಸ್ನ ಸದಸ್ಯತ್ವ ಶುಲ್ಕ ತೀರಾ ದುಬಾರಿಯಾಗಿದೆ. ಐವತ್ತು ಸಾವಿರದಿಂದ ಲಕ್ಷದವರೆಗೆ ಸದಸ್ಯತ್ವ ಶುಲ್ಕ ಹಾಗೂ ಮೂವಿ ಬ್ಯಾನರ್ ಶುಲ್ಕವನ್ನು ನಿಗದಿ ಮಾಡಲಾಗಿದೆ. ಇದರಿಂದಾಗಿ ಅನೇಕರು ಚಿತ್ರೋದ್ಯಮವೇ ಬೇಡ ಎಂದು ಉದ್ಯಮದಿಂದ ಹೊರಹೋಗುವ ಸ್ಥಿತಿ ಇದೆ ಎಂದರು. ಈ ಅಸೋಸಿಯೇಷನ್ ಆರಂಭವಾಗಿ ಐದು ತಿಂಗಳಾಗಿದ್ದು ಮುನ್ನೂರ ಐವತ್ತಾರು ಜನರು ನೋಂದಣಿ ಮಾಡಿಕೊಂಡಿದ್ದಾರೆ. ಇಲ್ಲಿ ನೋಂದಾಯಿಸಿಕೊಂಡವರಿಗೆ ಸಿನಿಮಾ ಸೆನ್ಸರ್ ಸೇರಿದಂತೆ ಎಲ್ಲ ರೀತಿಯ ಕೆಲಸಗಳಿಗೆ ಅಸೋಸಿಯೇಷನ್ ಮಾರ್ಗದರ್ಶನ ನೀಡಲಿದೆ ಎಂದು ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಪ್ರಮುಖರಾದ ರಾಧಾ, ಮಂಜುನಾಥ್ ಬೆಳಕೆರೆ, ಮರಿಯಾ, ಮೃದುಲಾ, ಚಿರತೆ ನಾಗರಾಜ್ ಹಾಗೂ ಹನು ನಿಂಗಂ ಸೇರಿದಂತೆ ಇತರರು ಇದ್ದರು.
ಎಲ್ಲರಿಗೂ ನಮಸ್ಕಾರ. ಇದಾ ಆಯ್ತು. ಕರ್ನಾಟಕ ಫಿಲಂ ಅಸೋಸಿಯೇಷನ್ ಎಂಬ ಫಿಲಂ ಚೇಂಬರ್ ಆ ವತಿಯಿಂದ ನಾವೆಲ್ಲರೂ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಎಂಬ ಫಿಲಂ ಚೇಂಬರ್ನಿಂದ ಇಲ್ಲಿ ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ ಬಂದಿದ್ದೀವಿ. ಎಲ್ರಿಗೂ ತುಂಬ ಸಂತೋಷ ಆಗಿದೆ ಇಲ್ಲಿ ಬಂದಿರೋದಕ್ಕೆ. ಅದರಲ್ಲೂ ನಿಮ್ಮಗಳನ್ನ ನೋಡಿದ ಮೇಲೆ ನಮಗೆ ಮಹದ ಮಹದಾನಂದವಾಗಿದೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ನಮ್ಮನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ಕೋತೀವಿ. ನಾನು ಡಾಕ್ಟರ್ ಎನ್ ಎನ್ ಪ್ರಹ್ಲಾದ್ ಅಂತ, basically I am a professor of Ejendra. ಇವರು ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಇದರ ಪ್ರೆಸಿಡೆಂಟ್, ಇವರು ಪ್ರಧಾನ ಭಾಷಣಕಾರ. ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಫಿಲಂ ಚೇಂಬರ್ನ ರೂವಾರಿಗಳು ಅಥವಾ ಅದರ ಸಾರಥ್ಯ ಯಾವ ಮೆಂಬರ್ಶಿಪ್ ಪಡಿಬಹುದು. ಅವರಿಗೆ ಒಂದು ಇದೇ ರೀತಿ ನಾನೇನು ಹಾಕ್ಕೊಂಡಿದ್ದೀನಿ ಹಾಗೆ ಒಂದು ಕಾರ್ಡ್ ಕೊಡ್ತೀವಿ, ಐಡೆಂಟಿಟಿ ಕಾರ್ಡು, ಒಂದು ಟೀ ಶರ್ಟು ಮತ್ತು ಒಂದು ಮೆಮೆಂಟೋ. ಅಲ್ಲೊಂದು ಮೆಮೆಂಟೋ ಇದೆ. ಈ ಮೆಮೆಂಟೋನ ನಿಮ್ಮ ಶಿವಮೊಗ್ಗದ ಪತ್ರಿಕಾ ಭವನಕ್ಕೆ ಕೊಟ್ಟು ಹೋಗ್ತೀವಿ. ಆಮೇಲೆ ಎಲ್ಲ ವಿಭಾಗದವರು ಅಂದರೆ ಯಾರು? ಎಡಿಟರ್ಸ್ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು, ಆ್ಯಕ್ಟ್ರೆಸಸ್ ಇರ್ಬೋದು, ಸ್ಕ್ರಿಪ್ಟ್ ರೈಟರ್ಸ್ ಇರ್ಬೋದು, ಫೈಟರ್ಸ್ ಇರ್ಬೋದು, ಡ್ಯಾನ್ಸ್ ಮಾಸ್ಟರ್ಸ್ ಇರ್ಬೋದು, ಒಬ್ಬ ಲೈಟ್ ಬಾಯ್ ಇರ್ಬೋದು, ಪ್ರತಿಯೊಬ್ಬರೂ ಸಹಿತ ನಮ್ಮ ಕರ್ನಾಟಕ ಫಿಲಮ್ ಅಸೋಸಿಯೇಷನ್ನಿಂದ ಅದರ ಅನುಕೂಲತೆಗಳನ್ನು ಪಡಿಬಹುದು ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಈಗ ನಾವು ಒಂದು ಪೋಸ್ಟರ್ ಬಿಡುಗಡೆಯನ್ನು ಮಾಡ್ತೀವಿ. ಒಂದು ಎರಡು ನಿಮಿಷ ಇರಿ, ಒಂದು ನಿಮಿಷ, ಒಂದು ಎರಡು ನಿಮಿಷ. ಈಗ ನೋಡಿ, ಕನ್ನಡ ಚಲನಚಿತ್ರ ನಾನಾ ತರಹದ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಉದಾಹರಣೆಗೆ ಎಷ್ಟೋ ಜನ ತಮ್ಮ ಕೊನೆಗಾಲದಲ್ಲಿ ಆಸ್ಪತ್ರೆಗೆ ಸೇರಿಕೊಂಡ್ರೂ ಸಹಿತ ಅವರಿಗೆ ದುಡ್ಡು ಕೊಡೋಕ್ಕೆ ದುಡ್ಡುಗಳು ಇರೋಲ್ಲ. ನಮ್ಮ ಅಸೋಸಿಯೇಷನಿಂದ ನಾವೇನು ಮಾಡ್ತಿದ್ದೀವಿ ಅಂದರೆ ಐವತ್ತು ಸಾವಿರ ರೂಪಾಯಿವರೆಗೂ ಮೆಡಿಕಲ್ ಫೆಸಿಲಿಟೀಸ್ ಕೊಡೋದಕ್ಕೆ ನಾವು ಯೋಚನೆ ಮಾಡಿದ್ದೀವಿ. ಜೊತೆಯಲ್ಲಿ ತುಂಬ ಕಡು ಬಡವರಿಗೆ ಎಲ್ಲ ವಿಭಾಗದವರು ನಾನು ಹೇಳ್ತಿರೋ ಹಾಂ ಸರ್.
ಇರೋ ಫಿಲಮ್ ಏನು ಸರ್, ಫಿಲಮ್ ಚೇಂಬರು ಒಬ್ಬರಿಗೂ A to Z only two thousand rupees membership fees. ಅವ್ರಿಗೇನೋ ಒಂದು ಆಸೆ ಇರುತ್ತೆ ಸರ್, ನಾನೊಬ್ಬ ಫಿಲಮ್ ಡೈರೆಕ್ಟ್ರು, ನನಗೊಂದು ಕಾರ್ಡ್ ಬೇಕು, I D. ನಾನು ಸರ್ ನಾನು ಈಗ ಆಲ್ರೆಡಿ ಎಂಟು ವರ್ಷದಿಂದ ಫಿಲಮ್ ಲ್ಯಾಂಡಲ್ಲಿದ್ದೀನಿ.
ಫಿಲ್ಮ್ ಫೀಲ್ಡಲ್ಲಿ ನಿಮ್ದೇನು ಎಕ್ಸ್ಪೀರಿಯನ್ಸ್ ಏನಿದೆ?
ಎರಡು ಸಿನಿಮಾ ಮಾಡಿದ್ದೀನಿ, ಮೈಲವು ಸ್ನೇಹಿತರಿಗಾಗಿ ಅಂತ. ಅವೆರಡೂ ಸಿನಿಮಾ ಥಿಯೇಟರ್ ರಿಲೀಸ್ ಆಗಿದೆ. ಸೊ ನಾವು ಕೂಡ ಒಂದು ಹದಿನೈದು ಇಪ್ಪತ್ತು ಲಕ್ಷ ಲೋ ಬಜೆಟಲ್ಲೇ ಮಾಡಿದಾಗ ನಮ್ಗೆ ಅದ್ರ ಕಷ್ಟ ಸುಖ ಗೊತ್ತಾಯಿತು. ಓಹೋ, ನಾವು ಲೋ ಬಜೆಟಲ್ಲಿ ಸಿನಿಮಾ ಮಾಡಿದ್ರೆ ಯಾರೂ ಸೆಲೆಬ್ರಿಟಿಗಳು ಸಪೋರ್ಟಿಗೆ ಬರಲ್ಲ, ದುಡ್ಡು ರಿಟರ್ನ್ಸ್ ಆಗಲ್ಲ, ಥಿಯೇಟ್ರಲ್ಲಿ ಕಲೆಕ್ಷನ್ ಆಗಲ್ಲ, ಓ ಟಿ ಟಿ ಆಗಲ್ಲ. ಎಷ್ಟು ಸಿನಿಮಾ ಲ್ಯಾಂಡಲ್ಲಿ ಒಬ್ಬ ಕಲಾವಿದ ಆಗಲಿ, ಎಷ್ಟೋ ಜನ ಡೈರೆಕ್ಟರ್ ಆಗಲಿ ಬಂದು ಎಷ್ಟು ಕಷ್ಟಪಡ್ತಾರೆ. ನಾನು ಕೂಡ ಒಂದು ಡೈರೆಕ್ಟರ್ ಕಾರ್ಡ್ ಅಸೋಸಿಯೇಷನ್ ಮೆಂಬರ್ ಆಗೋಕ್ಕೆ, ಡೈರೆಕ್ಟರ್ ಕಾರ್ಡ್ ಅಪ್ಲೈ ಮಾಡೋಕ್ಕೆ ನನಗೆ ಇಪ್ಪತ್ತೈದು ಸಾವಿರ ಇರಲಿಲ್ಲ. ನನಗೊಂದು ಕಾರ್ಡ್ ಬೇಕು ಅನ್ನೋ ಒಂದು ಆಸೆ ಇತ್ತು. ನಾನೇನು ಡೈರೆಕ್ಟ್ರು, ನನಗೇನು ಚೆ ನಾನು ಒಂದು ಚೇ.